ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲೇ ಇರೋ ಸಾಮಗ್ರಿಗಳು ತೊಗೊಂಡ್ಬಿಟ್ಟು ಮಾಡಿದ್ದೀನಿ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮಕ್ಕಳು ತುಂಬ ಇಷ್ಟ ಪಡ್ತಾರೆ. ಬನ್ನಿ ಫ್ರೆಂಡ್ಸ್, ಮಾಡಲು ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಗ್ಲಿಟರ್ ಸೀಟು ಕಲರ್ಸಿಂದು ಮತ್ತು ವಾಟರ್ ಬಾಟಲ್ ಕ್ಯಾಪ್ ಎರಡು ತೊಗೊಂಡಿದ್ದೀನಿ, ಒಂದು ದೊಡ್ಡದು ಚಿಕ್ಕದು. ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಪೆನ್ ಅಥವಾ ಪೆನ್ಸಿಲ್ ಯಾವುದಾದ್ರು ಓಕೆ. ಮತ್ತು ಗಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಹಚ್ಚೋಕ್ಕೆ ಗಮ್ ಬೇಕಾಗುತ್ತೆ. ಆಮೇಲೆ ಲೇಸ್ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ಯಾವ್ದಾದ್ರು ಇದ್ದರೂ ಓಕೆ. ಮಾರ್ಕ್ ಮಾಡ್ತಾ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಕ್ಯಾಪ್ ಇಟ್ಕೊಂಡ್ಬಿಟ್ಟು ಸುತ್ತಲಿಗೂ ಮಾರ್ಕ್ ಮಾಡ್ಕೋಬೇಕು. ದೊಡ್ಡದಾಯಿತು, ಈಗ ಚಿಕ್ಕದೊಂದು ಅದೇ ರೀತಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದಮೇಲೆ ಒಂದು ದೊಡ್ಡದು ಒಂದು ಚಿಕ್ಕದು ಎರಡು ಕೂಡ ಮಾರ್ಕ್ ಆಗಿದೆ. ಕತ್ತರಿ ಸಹಾಯದಿಂದ ಇವಾಗ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ. ರೌಂಡ್ ಶೇಪಾಗಿ ಕಟ್ ಮಾಡ್ಕೋಬೇಕು, ಇಲ್ಲ ವೃತ್ತಾಕಾರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಈ ಥರದ್ದು ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗನಿಗೆ ಮಾಡಿಕೊಟ್ಟಾಗ ತುಂಬ ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ಕಟ್ ಮಾಡ್ಕೊಂಡಿದ್ದೀನಿ ದೊಡ್ಡದು. ಅದೇ ರೀತಿ ಚಿಕ್ಕದು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಒಂದು ಕ್ಯಾನ್ವಾಸ್ ಪೇಪರ್ ತೊಗೊಂಡಿದ್ದೀನಿ ನಾನು. ಕ್ಯಾನ್ವಾಸ್ ಇದ್ದರೆ ಓಕೆ, ಕ್ಯಾನ್ವಾಸ್ ಇರಲಿಲ್ಲ ಅಂದರೆ ರಟ್ಟು ಥರ ಸ್ವಲ್ಪ ದಪ್ಪ ಇರೋದು ಯಾವ್ದಾದ್ರು ಇದ್ದರೆ ಓಕೆ. ಅದನ್ನು ಇದು ಇದೇ ಸೈಜಿಗೆ ದೊಡ್ಡದು ಮಾಡ್ಕೊಂಡಿರ್ತವಲ್ಲ ಮೊದಲಿಗೆ, ಅದೇ ಸೈಜಿಗೆ ಕಟ್ ಮಾಡ್ಕೊಂಬಿಟ್ಟು ಆನಂತರದಲ್ಲಿ ನೋಡಿ ಫ್ರೆಂಡ್ಸ್ ಕಟ್ ಮಾಡ್ತಾಯಿದ್ದೀನಿ. ರೌಂಡಾಗಿ ಕಟ್ ಮಾಡ್ಕೊಂಡು ಬರಬೇಕು. ರೌಂಡ್ ಶೇಪ್ ಕಟ್ಟಾಗಿದೆ. ಆಮೇಲೆ ಹಿಂದ್ಗಡೆ ಗಮ್ ಇರುತ್ತಲ್ಲ, ತೆಗೆದುಬಿಟ್ಟು ಲೇಸ್ ಅಟ್ ಲೇಸಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅಟ್ಯಾಚ್ ಮಾಡಾದಮೇಲೆ ಅದೇನು ಕಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಅಂಟಿಸ್ತಾ ಇದ್ದೀನಿ. ಆವಾಗ ಅಂಟ್ಕೊಳ್ಳುತ್ತೆ, ಆ ಕಡೆ ಈ ಕಡೆ ಸೈಡಿಗೆ ಹೋಗೋದಿಲ್ಲ, ನೀಟಾಗಿ ನಿಂತ್ಕೊಳ್ಳುತ್ತೆ. ಅದ್ರ ಮೇಲೆ ಮತ್ತೊಂದು ಸೀಟ್ ಕಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಕೂಡ ಅನ್ ಅಂಟಿಸ್ತಾ ಇದ್ದೀನಿ. ಅಂಟಿಸಾದಮೇಲೆ ಒಂದು ಸ್ಟೋನು ಗಮ್ಮಿನ ಸಹಾಯದಿಂದ ಸ್ಟೋನ್ ಒಂದನ್ನು ಅಂಟಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ರಾಖಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗೂ ಕೂಡ ಕಾಣ್ತಾ ಇದೆ ನೋಡೋಕ್ಕೆ. ಒಂಥರ ರಾಖಿ ರೆಡಿ ಆಯಿತು. ಇವಾಗ ಇನ್ನೊಂದು ಥರ ರಾಖಿ ರೆಡಿ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಕ್ಯಾನ್ವಾಸ್ ಪೇಪರ್ ತೊಗೊಂಡಿದ್ದೀನಿ, ವೃತ್ತಾಕಾರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರೋದಕ್ಕೆ ಗಮ್ ಹಚ್ತಾ ಇದ್ದೀನಿ. ಸುತ್ತ ಸುತ್ತಲಿಗೂ ಗಮ್ ಹಚ್ಚಿದ ಮೇಲೆ ಸ್ಟೋನು, ನಿಮ್ಮ ಹತ್ರ ಯಾವುದಾಗಲಿ ಕುಂದನ್ ಇರಲಿ, ಈ ಥರ ಸ್ಟೋನಾರು ಇರಲಿ, ಅಥವಾ ಗೋಲ್ಡನ್ ಕಲರ್ ಸ್ಟೋನ್ ಇರಲಿ, ಅಥವಾ ಬೀಡ್ಸ್ ಇರಲಿ, ಯಾವುದನ್ನಾರು ಹಚ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಸುತ್ತಲಿಗೂ ಹಚ್ಕೊತ ಬರಬೇಕು ಒಂದೊಂದಾಗಿ ನಿಧಾನವಾಗಿ. ನೋಡಿ ಹಚ್ತಾ ಇದ್ದೀನಿ ನಾನು, ಒಂದೊಂದಾಗಿ ನಿಧಾನವಾಗಿ ಸುತ್ತಲಿಗೂ ಹಚ್ಕೊತ ಬರಬೇಕಾಗುತ್ತೆ. ಕೈಯಲ್ಲಿ ಹಿಡ್ಕೊಂಡು ಸ್ವಲ್ಪ ಗಮ್ಮಿರೋದ್ರಿಂದ ಅಂಟ್ಕೋಬೋದು ನೋಡಿ, ನಿಧಾನಕ್ಕೆ ಹಚ್ಕೊಂಬಂದರೆ ಆಗುತ್ತೆ. ಸುತ್ತಲಿಗೂ ಹಚ್ತಾ ಇದ್ದೀನಿ ನೋಡಿ. ಅಥವಾ ಇಕ್ಕಳ ಇರುತ್ತೆ ಸಣ್ಣದು, ಆ ಥರದ್ದು ಇಕ್ಕಳ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇರಲಿಲ್ಲ ಅಂದರೆ ಕೈಯಲ್ಲಿ ಕೂಡ ಹಚ್ಬೋದು.
ಪೂರ್ತಿ ಹಚ್ಚಾಗಿದೆ ನೋಡಿ. ಇವಾಗ ಮಧ್ಯದಲ್ಲಿ ಒಂದು ಸ್ಟೋನ್ ಹಚ್ತಾ ಇದ್ದೀನಿ ನಾನು. ಸ್ಟೋನ್ ಕೂಡ ಹಚ್ಚಾಯಿತು. ಹಚ್ಚಾದಮೇಲೆ ಕೆಳಗಡೆ ಎರಡು ಸೀಟ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೆಳಗಡೆ ಒಂದು ಕೂಡ ಹಚ್ತಾ ಇದ್ದೀನಿ. ಅದಕ್ಕೆ ದಾರ ಹಾಕ್ತಾ ಇದ್ದೀನಿ. ಲೇಸು ನಿಮ್ಮ ಹತ್ರ ಯಾವುದಿರುತ್ತೋ ಆ ಲೇಸ್ ಹಾಕ್ಕೋಬೋದು. ಗೋಲ್ಡನ್ ಕಲರ್ ಇದ್ದರೆ ಗೋಲ್ಡನ್ ಕಲರ್, ನನ್ನ ಹತ್ರ ಪಿಂಕ್ ಕಲರ್ ಇತ್ತು, ಪಿಂಕ್ ಕಲರ್ ಲೇಸ್ ಹಾಕ್ಕೊತಾ ಇದ್ದೀನಿ. ಹಾಕಿ ಗಮ್ ಹಾಕಿ ಅಂಟಿಸ್ಬೇಕು. ಅಂಟಿಸಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಅದು ಡ್ರೈ ಆಗುತ್ತೆ. ಡ್ರೈ ಆಗಿದೆ. ಇದು ಒಂದು ಸಿಂಪಲ್ ಬೀಡ್ಸ್. ನಿಮ್ಮ ಹತ್ರ ಯಾವ ಬೀಡ್ಸ್ ಇರುತ್ತೆ ಅದು ತೊಗೊಳ್ಳಿ. ನಾನು ಲೇಸ್ ತೊಗೊಂಡಿದ್ದೀನಿ, ಒಂದು ಗೋಲ್ಡನ್ ಕಲರ್ ಹಾಕಿದ್ದೀನಿ, ಮತ್ತೊಂದು ಪರ್ಪಲ್ ಕಲರ್ ಮಣೆ ಹಾಕ್ತಾಯಿದ್ದೀನಿ, ಮತ್ತೊಂದು ಗೋಲ್ಡನ್ ಕಲರ್ ಮಣೆ ಹಾಕ್ತಾಯಿದ್ದೀನಿ. ಲೇಸಿನ ತುದಿನ ಸುಟ್ಕೋಬೇಕು. ಗಮ್ ಹಚ್ಚಿದ್ರು ಓಕೆ, ಗಮ್ ಹಚ್ಚೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ದೀಪಕ್ಕೆ ಹಿಡಿದ್ರೆ ಸುಡುತ್ತೆ. ನೋಡಿ, ಎರಡು ಮೂರೂ ಹಾಕಿದ್ದೀನಿ. ಬೀಡ್ಸ್ ಹಾಕಿದ ಮೇಲೆ ಗಂಟು ಹಾಕ್ತಾಯಿದ್ದೀನಿ. ಸಿಂಪಲ್ ಆಗಿರೋ ರಾಖಿ ರೆಡಿ ಆಗಿದೆ. ಮೊದಲಿಗೆ ಕ್ಯಾನ್ವಾಸ್ ಪೇಪರ್ ತೊಗೊತಾ ಇದ್ದೀನಿ. ಕ್ಯಾನ್ವಾಸ್ ಪೇಪರ್ ಮೇಲೆ ವಾಟರ್ ಬಾಟಲ್ ಕ್ಯಾಪ್ ಇಡ್ತಾ ಇದ್ದೀನಿ. ಕ್ಯಾಪ್ ಇಟ್ಟ ಪೆನ್ನಿನ ಸಹಾಯದಿಂದ ಸರ್ಕಲ್ ಹಾಕ್ತಾಯಿದ್ದೀನಿ. ಸರ್ಕಲ್ ಹಾಕಾದ ನಂತರದಲ್ಲಿ ಈ ಥರ ಆಗಿದೆ. ಕತ್ತರಿ ಸಹಾಯದಿಂದ ಕಟ್ ಮಾಡಿ ತಗೋಬೇಕು. ವೃತ್ತಾಕಾರ ಶೇಪ್ ಬರುತ್ತೆ. ಕಟ್ ಮಾಡಿ ತಗೊಂಡ್ರೆ ನಾವು ಶೇಪ್ ಯಾವ ರೀತಿ ಹಾಕಿರ್ತೀವೋ ಆ ರೀತಿ ಶೇಪ್ ಬರುತ್ತೆ. ನಾನು ವೃತ್ತಾಕಾರ ಹಾಕಿರೋದ್ರಿಂದ ವೃತ್ತಾಕಾರ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಾದ ನಂತರದಲ್ಲಿ ಈ ಥರ ಶೇಪ್ ಆಗಿರುತ್ತೆ. ಇದಕ್ಕೆ ಸ್ಟಿಕ್ಕರ್ ಹಚ್ತಾ ಇದ್ದೀನಿ. ಹಣೆಗೆ ಹಚ್ಕೊಳ್ಳೋ ಬಿಂದಿ ಸ್ಟಿಕ್ಕರ್, ಅದನ್ನು ಒಂದೊಂದಾಗಿ ಸುತ್ತಲಿಗೂ ಹಚ್ಕೊತ ಹೋಗಬೇಕು ಫ್ರೆಂಡ್ಸ್. ಹಚ್ತಾ ಇದ್ದೀನಿ ನೋಡಿ ನಾನು ಸ್ಟಿಕ್ಕರ್ಸ್ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಹಚ್ತಾ ಹಚ್ಚಾಗಿದೆ. ಮೊದಲಿಗೆ ರೆಡ್ ಕಲರ್ ಹಚ್ಚಿದ್ದೀನಿ, ಆಮೇಲೆ ಬ್ರೌನ್ ಕಲರು, ಆಮೇಲೆ ಗ್ರೀನ್ ಕಲರು, ಮಧ್ಯದಲ್ಲಿ ಒಂದು ಸ್ಟೋನ್ ಹಾಕಿ ಮತ್ತು ಮೊದಲು ಏನು ತೋರಿಸಿದಲ್ಲ ಅದೇ ರೀತಿ ಮೆಥಡಲ್ಲೇ ಇದನ್ನು ಕೂಡ ಮಾಡಿರೋದು. ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ರಾಖಿ ಅಂದರು. ಇಷ್ಟ ಆಯಿತಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಈ ರಾಖಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ರೋಸ್ ಥರ ಗ್ಲಿಟರ್ ಸೀಟಿಂದ ಮಾಡಿರೋದು. ಗ್ಲಿಟರ್ ಸೀಟ್ ತೊಗೊಂಡಿದ್ದೀನಿ. ಹಿಂಭಾಗ ಈ ಥರ ಸರ್ಕಲ್ ಥರ ಗೆರೆ ಹಾಕ್ಕೊಂಡಿದ್ದೀನಿ. ಗೆರೆ ಹಾಕೊಂಡ ನಂತರದಲ್ಲಿ ಕತ್ತರಿ ಸಹಾಯದಿಂದ ಕಟ್ ಮಾಡ್ಕೊತಾ ಇದ್ದೀನಿ. ಸುತ್ತಲಿಗೂ ಕಟ್ ಮಾಡ್ಕೋಬೇಕು. ನಾನು ಯಾವ ರೀತಿ ಗೆರೆ ಹಾಕಿದ್ದೇನೆ ಅದೇ ರೀತಿ ಗೆರೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡ ನಂತರದಲ್ಲಿ ಈ ಥರ ಆಗುತ್ತೆ. ಅದನ್ನು ಹಿಂಭಾಗದಿಂದ ಸ್ವಲ್ಪನೇ ಗಮ್ ಓಪನ್ ಮಾಡ್ಕೊತ ರೌಂಡ್ ಆಕಾರ ಸುತ್ತ ಆಕಾರದಲ್ಲಿ ಸುತ್ಕೊತ ಬರಬೇಕು. ಸುರುಳಿ ಆಕಾರದಲ್ಲಿ ಸುತ್ಕೊತ ಬರ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಸುತ್ಕೊತ ಬರಬೇಕು. ಸ್ವಲ್ಪ ಅದು ಕೈಗೆ ಅಂಟುತ್ತೆ, ನೋಡಿಕೊಂಡು ನಿಧಾನಕ್ಕೆ ಸುತ್ಕೊತ ಬರಬೇಕು. ಒಂದಕ್ಕೊಂದು ಟಚ್ ಆಗ್ತಾ ಇರುತ್ತೆ. ನಾವು ಸುತ್ಕೊತ ಬಂದು ಬಂದಂಗೆ ಹಿಂದ್ಗಡೆಯಿಂದ ಅದು ಟೇಪ್ ಇರುತ್ತಲ್ಲ, ಓಪನ್ ಮಾಡ್ಕೊತ ಬಂದರೆ ಆಯಿತು ಫ್ರೆಂಡ್ಸ್. ನೋಡಿ ಸುತ್ತಾ ಇದ್ದೀನಿ ನಾನು, ಎಷ್ಟು ಚೆನ್ನಾಗಿ ಸುತ್ತುತ್ತೆ ಅಂದರೆ ಅದು ನೋಡಿ. ಇದೇ ರೀತಿ ಫುಲ್ಲು ಸುತ್ಕೊತ ಬರಬೇಕು ಎಂಡ್ವರೆಗೂ. ದೊಡ್ಡದು ಬೇಕಾದ್ರೆ ನೀವು ದೊಡ್ಡ ಮಾಡ್ಕೊಳ್ಳಿ, ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಮಾಡಿದ್ದೀನಿ ರೋಸ್ ಥರ. ನೋಡ್ಕೊಳ್ಳಿ ಫ್ರೆಂಡ್ಸ್, ಸುತ್ತಾ ಇದ್ದೀನಿ ನಾನು.
ಸುತ್ತಾಗ್ತಾ ಬಂತು ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಉಳಿದಿದೆ ನೋಡಿ ಫ್ರೆಂಡ್ಸ್. ಸ್ಟಿಕ್ಕರ್ ತಕ್ಕಂತ ಸುತ್ಕೊಂತ ಹೋದರೆ ಆಯಿತು. ಏನು ತುಂಬ ಈಸಿ ಇದೆ ಇದು, ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಸುತ್ತಿದೆ, ಸುತ್ತಾದ್ಮೇಲೆ ಕೊನೆಗಿಲ್ಲಿ ಅಂಟಿಸಿದರೆ ಆಯಿತು, ಅಂಟ್ಕೊಳ್ಳುತ್ತೆ. ಅದು ಹಿಂದ್ಗಡೆನೇ ಸ್ಟಿಕ್ಕರ್ ಇರುತ್ತಲ್ಲ, ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡ್ಮೇಲೆ ಒಂದು ಲೇಸ್ ಹಾಕಿದ್ದೀನಿ ನಾನು. ಲೇಸ್ ಹಾಕಿದ್ಮೇಲೆ ಸ್ವಲ್ಪ ಗಮ್ ಹಾಕಿಬಿಟ್ಟು ನಿಮ್ಮ ಹತ್ರ ಸ್ಟೋನ್ ಇದ್ದರೆ ಸ್ಟೋನು, ಕುಂದನ್ ಇದ್ದರೆ ಕುಂದನ್ನು, ಒಂದು ಬೀಡ್ಸ್ ಇದ್ದರೆ ಬೀಡ್ಸ್, ನಿಮ್ಮ ಹತ್ರ ಯಾವುದು ಇರುತ್ತೋ ಅದನ್ನು ಹಾಕಿ ನೋಡಿ. ರೋಸ್ ಕಲರ್ ರಾಖಿ ರೆಡಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ರಾಖಿ ಯಾವುದು ಅಂತ ನೋಡೋಣ ಫ್ರೆಂಡ್ಸ್. ಬೀಡ್ಸ್, ಲೆಟರ್ಸ್ ಇರೋ ಬೀಡ್ಸ್ ತೊಗೊಂಡಿದ್ದೆ. ನನ್ನ ಮಗನಿಗೆ ಲೆಟರ್ಸ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಮತ್ತು ಲೇಸ್ ಇಷ್ಟೇ ತೊಗೊಂಡ್ಬಿಟ್ಟು ಗುಂಡನ್ನು ಮೊದಲು ಯಾವ ರೀತಿ ತೋರಿಸಿದೋ ಅದೇ ರೀತಿ ಇದನ್ನು ಕೂಡ ಏರ್ಸ್ಕೊತ ಬಂದಿದ್ದೀನಿ. ಏರಿಸ್ಬಿಟ್ಟು ಆ ಕಡೆ ಈ ಕಡೆ ಗಂಟು ಹಾಕಿದ್ದೀನಿ, ಪೋಣಿಸಿದ್ದೀನಿ. ಓಕೆನಾ ಫ್ರೆಂಡ್ಸ್. ಪೋಣಿಸ್ಬಿಟ್ಟು ಹ ಅದನ್ನು ಹಾಕಿದ್ದೀನಿ, ಗಂಟು ಹಾಕಿದ್ದೀನಿ, ಕೈ ಕಟ್ಟಿದ್ದೀನಿ. ನನ್ನ ಮಗನ ಹೆಸರು ಮಯೂರ, ಹಾಗಾಗಿ ಮಯೂರ ಅಂತ ಹಾಕಿದ್ದೀನಿ. ಇವಾಗ ಇದು ಗ್ಲಿಟರ್ ಸೀಟಲ್ಲೇ ಮಾಡಿರೋದು, ಸ್ಟಾರ್ ಥರ ತೊಗೊಂಡಿದ್ದೀನಿ, ಕಟ್ ಮಾಡಿಬಿಟ್ಟು ಮಾಡಿದ್ದೀನಿ. ಇದು ವಿಡಿಯೋಸ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ನಾ ತೋರಿಸ್ಕೊಟ್ಟಿರೋ ರಾಖಿಗಳೆಲ್ಲ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದೇ ರೀತಿ ಹೊಸ ವೀಡಿಯೋಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಗನಿಗಂತೂ ರಾಖಿಗಳು ತುಂಬ ಇಷ್ಟ ಆಯಿತು. ಅಮ್ಮ ಇದು ಕಟ್ಟು ಇದು ಕಟ್ಟು ಅಂತ ಕೇಳ್ತಾ ಇದ್ದ. ಅಕ್ಕನ ಕೈಲಿ ಕಟ್ಟಿಸ್ಕೊಂಡ ಎಲ್ಲ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವನ ಕೈಗೆ. ನೋಡಿ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮನೇಲಿ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಇಲ್ಲ ಮಕ್ಕಳ ಕೈಯಲ್ಲೇ ಮಾಡಿಸಿ, ಏನೋ ಒಂದು ಕ್ರಿಯೇಟಿವಿಟೀಸ್ ಮಾಡಿಸಿದಂಗೆ ಆಗುತ್ತೆ. ಮಕ್ಕಳ ಕೈಯಲ್ಲಿ ಮಾಡಿಸಿ ತುಂಬ ಖುಷಿಯಾಗುತ್ತೆ ಅವರಿಗೆ. ಆ ರಾಖಿ ಕಟ್ಟಿದಾಗ ಅವರು ಖುಷಿ ಪಡ್ತಾರಲ್ಲ, ಆ ಖುಷಿ ಎಲ್ಲಿ ಏನು ಏನು ಕೊಟ್ಟರೂ ಸಿಗೋದಿಲ್ಲ. ಪ್ಲೀಸ್ ಒಂದ್ಸಲ ಮನೇಲಿ ನೀವು ಕೂಡ ಟ್ರೈ ಮಾಡಿ. ದುಡ್ಡು ಕೊಟ್ಟು ತೊಗೊಂಬರೋದಕ್ಕಿಂತ ಮನೇಲಿ ನೀವೇ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ ಕಟ್ಟಿದಾಗ, ತುಂಬ ಖುಷಿ ಕೂಡ ಪಡ್ತಾರೆ ಅವರು. Thank you friends, ಕೊನೆವರೆಗೂ ವಿಡಿಯೋ ನೋಡಿ ನೋಡಿದ್ದಕ್ಕೆ thank you, bye.